Hi friends, welcome back to the new video. ಪ್ರಶ್ನೆ 1: ಎರೆಹುಳುವಿನ ಉಸಿರಾಟದ ಅಂಗ ಯಾವುದು? ಆಪ್ಷನ್ ಎ ಕಣ್ಣು, ಆಪ್ಷನ್ ಬಿ ಬಾಲ, ಆಪ್ಷನ್ ಸಿ ಚರ್ಮ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಚರ್ಮ. ಪ್ರಶ್ನೆ 2: ಓರ್ವ ಆರೋಗ್ಯವಂತ ವ್ಯಕ್ತಿಯ ಹೃದಯವು ಪ್ರತಿದಿನ ಸರಾಸರಿ ಎಷ್ಟು ಲೀಟರ್ ರಕ್ತವನ್ನು ಪಂಪ್ ಮಾಡುತ್ತದೆ? ಆಪ್ಷನ್ ಎ 10,000, ಆಪ್ಷನ್ ಬಿ 7,000, option C 5,000, option D 9,000.
ಸರಿಯಾದ ಉತ್ತರ 7,000.
ಪ್ರಶ್ನೆ 3: ಮಾನವ ದೇಹದ ಅತಿ ದೊಡ್ಡ ಅಂಗ ಯಾವುದು? ಎ ಲಿವರ್, ಬಿ ಮೆದುಳು, ಸಿ ಕಿಡ್ನಿ, ಡಿ ಶ್ವಾಸನಾಳ.
ಸರಿಯಾದ ಉತ್ತರ ಎ ಲಿವರ್.
ನಾಲ್ಕನೇ ಪ್ರಶ್ನೆ: ಜೀರ್ಣಕ್ರಿಯೆ ಮೊದಲು ಎಲ್ಲಿ ಪ್ರಾರಂಭವಾಗುತ್ತದೆ?
ಎ ಗಂಟಲು, ಬಿ ಹೊಟ್ಟೆ,
ಸಿ ಬಾಯಿ, ಡಿ ಸಣ್ಣ ಕರುಳು. ಸರಿಯಾದ ಉತ್ತರ ಸಿ ಬಾಯಿ. ಪ್ರಶ್ನೆ 5: ಯಾವ ಹಣ್ಣಿನಲ್ಲಿ ಹೆಚ್ಚು ನಾರಿನಾಂಶ ಇರುತ್ತದೆ? ಎ ಪಪ್ಪಾಯ ಹಣ್ಣು, ಬಿ ಕಲ್ಲಂಗಡಿ ಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ಸೀಬೆಹಣ್ಣು. ಸರಿಯಾದ ಉತ್ತರ ಸಿ ಕಿತ್ತಳೆ ಹಣ್ಣು. ಪ್ರಶ್ನೆ 6: ಇರುವೆ ಕಚ್ಚಿದಾಗ ಬಿಡುಗಡೆಯಾಗುವ ಆಮ್ಲ ಯಾವುದು? ಎ ಸಿಟ್ರಿಕ್ ಆಮ್ಲ, ಬಿ ಫಾರ್ಮಿಕ್ ಆಮ್ಲ, ಸಿ ಹೈಡ್ರೋಕ್ಲೋರಿಕ್ ಆಮ್ಲ, ಡಿ ಲ್ಯಾಕ್ಟಿಕ್ ಆಮ್ಲ. ಸರಿಯಾದ ಉತ್ತರ ಬಿ ಫಾರ್ಮಿಕ್ ಆಮ್ಲ. ಪ್ರಶ್ನೆ 7: ಯಾವ ಪಕ್ಷಿಯ ಮೊಟ್ಟೆ ಹೆಚ್ಚು ದುಬಾರಿಯಾಗಿದೆ? ಎ ಕೋಗಿಲೆ, ಬಿ ಆಸ್ಟ್ರಿಚ್, ಸಿ ನವಿಲು, ಡಿ ಗಿಳಿ. ಸರಿಯಾದ ಉತ್ತರ ಬಿ ಆಸ್ಟ್ರಿಚ್. ಪ್ರಶ್ನೆ 8: ಯಾವ ದೇಶವು ಅತಿ ಹೆಚ್ಚು ಮರಣದಂಡನೆಯನ್ನು ಹೊಂದಿದೆ? ಎ ಭಾರತ, ಬಿ ದಕ್ಷಿಣ ಕೊರಿಯಾ, C Russia, D Pakistan.
ಸರಿಯಾದ ಉತ್ತರ ಬಿ ದಕ್ಷಿಣ ಕೊರಿಯಾ. ಪ್ರಶ್ನೆ 9: ಯಾವ ಹಕ್ಕಿ ರಾತ್ರಿಯಿಡೀ ಅಳುತ್ತದೆ? ಎ ಗೂಬೆ, B humming bird, C penguin, D lyre bird. ಸರಿಯಾದ ಉತ್ತರ ಬಿ ಹಮ್ಮಿಂಗ್ ಬರ್ಡ್. 10ನೇ ಪ್ರಶ್ನೆ: ಆಹಾರವನ್ನು ಎಷ್ಟು ಬಾರಿ ಅಗಿಯಬೇಕು? ಎ 32 ಬಾರಿ, ಬಿ 30 ಬಾರಿ, ಸಿ 28 ಬಾರಿ, ಡಿ 20 ಬಾರಿ. ಸರಿಯಾದ ಉತ್ತರ ಎ 32 ಬಾರಿ.